ಏನಾಯಿತು ನಿನ್ನ ಶಪಥ?
ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ, ಏಕೆ ಏಕೀ ಕುಕ್ಷಿ ಭಗವ ಕುಹಕ ಕಂಠದ ಕರ್ಕಶ ಕೇಕೆ? ಏನು ಏನು ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ ನೃತ್ಯ? ಈ ಅಖಂಡ ಭರತ ಖಂಡದ ಈ ಅಖಂಡ ಭರತ ಖಂಡದ ಕುಹಕ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮಾರ್ಗ, ದುರ್ಜಾತ, ದುರುಳ ದುರ್ಯೋಧನನ ಕೇಳು. ಅಂದು ಅಂದು ನಿನ್ನ ಹೆತ್ತಮ್ಮನ ಸಹೋದರರೆಂಬುದನ್ನೇ ಮರೆತು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರೂ ಆದ ನನ್ನ ಸಹೋದರರನ್ನು, ನನ್ನ ಜನ್ಮದಾತನನ್ನು, ನನ್ನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀನು ನಮಗೆ ಕೊಡುತ್ತಿದ್ದ ಚಿತ್ರ ವಿಚಿತ್ರ ಕಟು ಶಿಕ್ಷೆಗಳನ್ನು ಸ್ಮರಿಸಿಕೊಂಡರೆ ಇಂದಿಗೂ ಇಂದಿಗೂ ನನ್ನ ಗುಂಡಿಗೆಯು ನಡುಗಲಾರಂಭಿಸುವುದು, ಕೈ ಕಾಲುಗಳು ಕಂಪಿಸುವುದು, ನೂರಾರು ಬಾಣಗಳು ಒಂದೇ ಬಾರಿಗೆ ನನ್ನೆದೆಯನ್ನು ಇರುವಂತೆ ಭಾಸವಾಗುವುದು. ದುರ್ಯೋಧನ, ಅಂದು ಅಂದು ನೀನು ನಮಗೆ ದಿನಕ್ಕೊಂದು ಇಡೀ ಅನ್ನ, ಒಂದೇ ಒಂದು ಹಣ ನೀರನ್ನು ಕೊಡುತ್ತಿದ್ದೆ ಅಲ್ಲವೇ?
ಆದರೆ ಆದರೆ ನೀನು ಕೊಡುತ್ತಿದ್ದ ಆ ಒಂದು ಇಡೀ ಅನ್ನ, ಒಂದೊಡಲೆ ನೀರು ನಮ್ಮಗಳ ಹಸಿವು ನೀಗುತ್ತಿರಲಿಲ್ಲ. ಆಗ ಆಗ ನನ್ನ ಸಹೋದರರೆಲ್ಲರೂ ಸಮೂಹವಾಗಿ ಸೇರಿ ನಿರ್ಧರಿಸಿ ಆ ಇಡೀ ಕೂಳನ್ನು ನನಗೊಪ್ಪಿಸಿ ನನ್ನ ಶ್ವಾಸದಲ್ಲಿನ ಉಸಿರನ್ನು ಬತ್ತದ ಹಾಗೆ ಮಾಡಿ ಅವರೆಲ್ಲರೂ ಹಸಿವಿನ ಆಕ್ರಂದನದಿಂದ ನರಳಿ ನರಳಿ ಒಬ್ಬೊಬ್ಬರಾಗಿಯೇ ಸತ್ತರು. ಒಬ್ಬೊಬ್ಬರಾಗಿಯೇ ಸತ್ತರು. ದುರ್ಯೋಧನ, ಆ ದಾರುಣ ದೃಶ್ಯವನ್ನೊಮ್ಮೆ ನೋಡು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟಲದಿಂದಳಿಯದೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದಿ ಕೃಶವಾಗಿರುವ ಬಂದಿ ಶರೀರವನ್ನು ಅಣು ಅಣುವಾಗಿ ಛಿದ್ರ ಛಿದ್ರವಾಗಿ ತುಂಡರಿಸಿ ನೋಡಿದರೆ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತೀಕಾರಕ್ಕೆ ಪ್ರತೀಕಾರ ಎಂಬ ಎಂಬ ಮಾತ್ಸರ್ಯದ ವಾಕ್ಯಗಳನ್ನು ಬಿಟ್ಟು ಮತ್ತಿನ್ನಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ ದುರ್ಯೋಧನ. ಮತ್ತಿನ್ನಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ. ಏ ದುಷ್ಟದ ವಿಧಿ ಅಟ್ಟಹಾಸವನ್ನು ಮೆಟ್ಟಿ ಮೆರೆಯುತ್ತಿರುವ ದುರ್ಯೋಧನ, ನಾನು ಸಹ ನಾನು ಸಹ ನಿನ್ನಂತೆಯೇ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ತೊಂಬತ್ತೊಂಬತ್ತು ಮಂದಿ ಸಹೋದರರೊಡಗೂಡಿ ಸಮಸ್ತ ಸಾಮಂತ ರಾಜರುಗಳನ್ನು ಓಲೈಸಿಕೊಳ್ಳುತ್ತಾ ಹಸ್ತಿನಾವತಿಯ ರಾಜಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬಹುದು.
ಆದರೆ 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 ಆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ನಿನ್ನ ಕುಟಿಲ ತಂತ್ರದಿಂದ ಬರೀ ಗಾಳಿ ಗೋಪುರವಾದವು ಸುಯೋಧನ, ಬರೀ ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ನಾನು ನಿನ್ನೊಡನೆ ಸೇರಿಕೊಂಡು ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರರು, ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯನ್ನನುಸರಿಸಿ ಬಂಧುವಾಗಿ ಮಾತ್ರವಲ್ಲ, ಸಮಯ ಸಂಜೀವಿನಿ ಎಂಬ ಅನ್ವರ್ಥ ನಾಮವನ್ನು ಧರಿಸಿ ಪಾಂಡವರ ಮೇಲೆ ನಿನ್ನ ದ್ವೇಷವನ್ನು ಕೆರಳಿಸುತ್ತಾ, ಹೊಂಚು ಹಾಕುತ್ತಾ, ಸಂಚಿನ ಸರಮಾಲೆಯನ್ನೇ ಎಳೆಯುತ್ತಾ ನಿನ್ನನ್ನು ಅಡಿಗಡಿಗೂ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯಲ್ಲಿಯೇ ನಡೆಸುವೆನು. ಇನ್ನು ಮುಂದೆ ಹಸ್ತಿನಾವತಿಯ ರಾಜಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನೆಬ್ಬಿಸಿ ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಸಹಿತ ನಿನ್ನ ವಂಶ ನಿರ್ವಂಶವಾಗುವುದನ್ನು ನನ್ನೇ ಎರಡು ಕಣ್ಣುಗಳಿಂದ ಕಾಣದ ಹೊರತು ಕಪಟ ದೂತ ವಿದ್ಯಾ ವಿಶಾರದ ಈ ಸೌಬಲ ರಾಜ ಶಕುನಿಗೆ ಎಲ್ಲಿಯದು ಶಾಂತಿ, ಎಲ್ಲಿಯದು ಸಮಾಧಾನ, ಇನ್ನೆಲ್ಲಿಯ ಆತ್ಮ ಸಂತೃಪ್ತಿ? ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ, ಅಳಬೇಡಿ ನನ್ನ ಅನುಜರ ನೀವು, ತೀರಿಸುವೆನು ಪ್ರತಿಕಾರ. ಅಳಬೇಡಿ ನನ್ನ ಅನುಜರ ನೀವು, ತೀರಿಸುವೆನು ಪ್ರತಿಕಾರದ.
ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂದು ಗುರುವಂಶಜರು. ಅಯ್ಯೋ, ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂದು ಗುರುವಂಶಜರು. ಅಳಬೇಡಿ ನನ್ನ ಅನುಜರ ನೀವು, ತೀರಿಸುವೆನು ಪ್ರತಿಕಾರದ ನೋವು. ಅಯ್ಯೋ ಸಹೋದರರೇ, ಅಳಬೇಡಿರಿ, ಅಳಬೇಡಿರಿ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಅರಮನೆಯಲ್ಲಿಟ್ಟನು. ಅಳಬೇಡಿ, ಅಳಬೇಡಿರಿ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಅರಮನೆಯಲ್ಲಿಟ್ಟನು. ಅಳಬೇಡಿ. ಅಣ್ಣ ತಮ್ಮಂದಿರು ಮೂವರು ನಾವು, ನಮಗೊದಗಿರುವುದು ಸೆರೆಮನೆ. ಅಳಬೇಡಿರಿ. ಅಣ್ಣ ತಮ್ಮಂದಿರು ಮೂವರು ನಾವು, ನಮಗೊದಗಿರುವುದು ಸೆರೆಮನೆ ತಾವು. ಅಳಬೇಡಿ ನನ್ನ ಅನುಜರ ನೀವು, ತೀರಿಸುವೆನು ಪ್ರತಿಕಾರದ ನೋವು. ನೂರರ ಲೊಬ್ಬನೆ ಉಳಿ ಹೆಣ್ಣಿನ ತೀರಿಸಲನು ಜರಸಾಲವ ಬೇಡ. ಅಳಬೇಡಿ. ನೂರರ ಲೊಬ್ಬನೆ ಉಳಿ ತೀರಿಸಲನು ಜರಸಾಲವ ಬೇಡ. ಅಳಬೇಡಿ. ಎಮ್ಮಲಾಗಿದೆ ಎನ್ನಯ ಸೇಡು ಮತೋದನಿಸುವುದು ಕೌರವನಾಡು. ಬೇಡಿ ನನ್ನ ಅನುಜರ ನೀವು, ತೀರಿಸುವೆನು ಪ್ರತಿಕಾರದ ನೋವು. ತೀರಿಸುವೆನು ಪ್ರತಿಕಾರದ ನೋವು.
ಅಳಬೇಡಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ.
ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚಿನ್ನರುಂಡಗಳಿಂದ ನರಕದಲ್ಲಿ ನಿಮ್ಮ ನಿರೋಧನವನ್ನು ಮಾಡುವೆನು. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗುಂಟಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಆ ನಿನಗಾಗಿ ಒಂದು ನಿಟ್ಟುಸಿರನ್ನು ಬಿಡುವರಲ್ಲದೆ ಮಾಡಿ ನರಕದ ಮಾರ್ಗವನ್ನಿಡಿಸುವೆ, ನರಕದ ಮಾರ್ಗವನ್ನಿಡಿಸುವೆ, ನರಕದ ಮಾರ್ಗವನ್ನಿಡಿಸುವೆ. ನಿನಗೆ ಅಲ್ಲವಯ್ಯ, ಆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನಾಗಮನವಾಯಿತು.
ನಾನು ಮಾಡಿದ ಕಾರ್ಯಗಳು
ಚಿಂತೆ ಏಕೆ ಕುರುರಾಜರೇ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಪಾಂಡವರ ಹೋರಾಟದಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಜ್ಞಾತಿ ಹಿಂಸೆ, ವೈಭೂತ ಕಲಹ, ಇದು ಸರಿಯೇ ಮಾವ? ನಾನು ಹಾಡಿದ ವಾಟಿಗೆ ಹೋಗಿದ್ದಾಗ ಕೃಷ್ಣನ ಯುದ್ಧವು ಅಧರ್ಮವೆಂದು ಎಷ್ಟೋ ಸಾರಿ ವಿನಮ್ರವಾಗಿ ಹೇಳಿದರು. ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದನು ಮಾವ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಅಷ್ಟು ಪರಿಗ್ರಾಹ್ಯವಲ್ಲ ಬಿಡು ಸುಯೋಧನ.
ಏನು ಸಹೋದರ, ಕೃಷ್ಣನ ಅಸ್ಥಿರಾತಿಗೆ ಬಂದಿರೋಣ. ಸರಿ, ಓ ಸಹೋದರ, ಅತಿಥಿಯ ಸತ್ಕಾರಕ್ಕೆ ಸಕಲ ಸಿದ್ಧತೆಯನ್ನು ಮಾಡು. ನನ್ನ ತಮ್ಮ ಸಹೋದರನನ್ನು ಶಾಸನ ಮಾಡು. ನನಗೂ ಒಂದೊಂದು ಸಾರಿ ಸಾಧ್ಯ. ನೋಡಿದೆಯಾ ಮಾವ, ನನ್ನ ಸಹೋದರನ ಕ್ರೋಧಾಗ್ನಿ ಸ್ವರೂಪವನ್ನು? ಮದಗದಗಳಷ್ಟಿದ್ದರೆ ಸಿಂಹಕ್ಕೆ ಸಾಧ್ಯ. ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದು ಅಥವಾ
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗೇನಾದರೂ ಆಗಿದ್ದಿದ್ದರೆ ಕುರುಕುಲ ಚಕ್ರೇಶ್ವರ ಸಾರ್ವಭೌಮನಾದ ನಿನ್ನೀ ವೈಭವವನ್ನು ತೃಣೀಕರಿಸಿ ಕೇವಲ ದಾಸಿ ಪುತ್ರನಾದ ಆ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೇ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ?
ಮಾವ, ಕೃಷ್ಣನ ಏಕೆ ಇಷ್ಟೊಂದು ದ್ವೇಷ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಆತನು ಅವತರಿಸಿರುವನು. ಕಂಸ, ಜರಾಸಂಧ, ಶಿಶುಪಾಲ ನಿನಗೆಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಅರುಳು ಮುರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತನ್ನ ಕೈ ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಸುಯೋಧನ?
ಮಾವ, ಹಾಗಾದರೆ ನನ್ನನ್ನೇಕೆ ಆಡಳಿತ ನಿರ್ಧರಿಸಿದೆ? ಆ ನಂದ ಗೋಪಾಲನ ಮನೆಯ ಬಾಗಿಲಿನಲ್ಲಿ ಸಹಾಯವನ್ನು ಬೇಡುವುದು ಇಡೀ ದುರ್ಯೋಧನನಿಗೆ ಯೋಗ ವಿಷವಾದ ಕಾರ್ಯವೇ ಮಾವ.
ಅದಕ್ಕೊಂದು ಉದ್ದೇಶವಿತ್ತು.
ಏನು ಉದ್ದೇಶ?
ಕಾಳ ಸರ್ಪದ ವಿಷದ ಹಣ್ಣನ್ನು
ಎಷ್ಟು?
ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಬಹಳ ಅವಶ್ಯಕವಾಗಿತ್ತು. ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಸಹಾಯಕ್ಕೆ ಬಂದು ಸಹಕರಿಸಲು ಒಪ್ಪಿದ್ದರೆ ನೀನದನ್ನು ನಿರಾಕರಿಸಬೇಕಾಗಿತ್ತು. ಕೃಷ್ಣ, ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ಆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು ಸುಯೋಧನ.
ಮಾವ, ನೀನು ಹೇಳುವಂತೆ ಕೃಷ್ಣನು ವಂಚನೆ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಲ್ಲ ಮಾವ.
ಏನೆಂದೆ ಸುಯೋಧನ? ಪಾಂಡವರು ಏನು ಅರಿಯದವರೇ? ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಇವೆಲ್ಲವನ್ನು ಎಲ್ಲಿಂದ ಕಲಿತೆ ಸುಯೋಧನ? ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಪಾಂಡವರು ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ
ಕೊಟ್ಟಿದ್ದೆಯಾದರೆ
ನಿಮ್ಮ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಅಲ್ಲವಯ್ಯ, ಪಾಂಡವರು ಪಗಡೆಯಾಟದಲ್ಲಿ ರಾಜ್ಯವನ್ನು ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭುಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು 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 ರಾಜ್ಯವನ್ನು ಬಯಸಿದ್ದೇ ಆದರೆ ಅದನ್ನು ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯಲಕ್ಷ್ಮಿಯನ್ನು ವಶಪಡಿಸಿಕೊಳ್ಳಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ ಕೌರವ? ದೇಹಿ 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 ಎಂದು
ಸರಿಯಾಗಿ ಹೇಳಿದ ಕೌರವರಾಜ, ಪಾಂಡವರನ್ನು ಯುದ್ಧವಾಗಿ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ.
ಕೊಡಲಾಗದು, ಕೊಡಕೂಡದು. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿಗೂ ಸಂಧಿಯ ನೆಪದಿಂದ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು, ಆಗಲೇಬೇಕು. ನನ್ನ ಮಗುವೆ, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಅದೇನು ಮಾವ ನಿನ್ನ ಸಲಹೆ?
ಸುಯೋಧನ, ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವಂತೆ ನಡೆ ನಡೆ ಹೋಗೋಣ.
ಮಾವ, ನಿನ್ನ ಸಲಹೆಯ ಹೊರತಾಗಿ ನಾನೇನನ್ನೂ ಮಾಡುವುದಿಲ್ಲ.
ನಡೆ ನಡೆ ಕೌರವೇಶ್ವರ, ನಡೆ ನಡೆ ನಡೆ.
ನಡೆ ಬಾವ,
ಕುರುಕಿಲದ ರಣಕಲಿ, ನೀನಾಡುವ ರಣರಂಗದಲ್ಲಿ ಬೋರ್ಕರವ ತಿರುಗಾಡಿದೆ ಸೇಡಿನ ಕಾರ್ಪೋಡವನ್ನೆಬ್ಬಿಸಿ ದ್ವೇಷಾಗ್ನಿ ಜ್ವಾಲೆಯ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿದರೆ ನಿನ್ನ ಧರೆಯನ್ನು ಬಿರಿಯುವಂತೆ ಮಾಡಿ ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತಿಮರ ವಿಷದ ಮಳೆಗೆ ಕೊಚ್ಚಿ ಹೋಗಲಿ.
ಎಂದಿಗೆ ಎಂದಿಗೆ ನಿನ್ನ ಪಟ್ಟದ ರಸಿಯಾದ ಭಾನುಮತಿಯು ಮಂಡೆಗೆದರಿ ಮುಂದೆ ನಿನ್ನ ಮೃತದೇಹದ ಮೇಲೆ ಬಿದ್ದು ಗೋಳಾಡಿ ಎದೆಯೊಡೆದು, ಅಯ್ಯೋ ಪತಿರಾಯ, ಸತ್ತೋ ಎಂದು ಗೋಳಾಡಿ. ಅಂದೇ ಈ ಶಕುನಿಗೆ ಆನಂದ, ಅಂದೇ ಈ ಶಕುನಿಗೆ ಪರಮಾನಂದ.
ಆನಂದ ಆನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಸತ್ಯ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ. ಕುರುಕ್ಷೇತ್ರದ ಪರಿಣಾಮ ಗುರುಕುಲ ವಂಶದಲ್ಲಿ ರಾಮ ಗುರುಕುಲ ವಂಶದಲ್ಲಿ ರಾಮ ಪಾಂಡವರಿಗೆ ಜಯವೋ, ಈ ಗೌರವದ ಪದಯವೋ. ಕೌರವೇಶ್ವರ ಪಾಂಡವರಿಗೆ ಜಯವೋ, ಈ ಗೌರವದ ಪದಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಕರ್ಮವನ್ನು ಸರಸವನಾಡಲು ಬಯಸುವೆಯ. ಸೇಡಿನ ಕರ್ಮವನ್ನು ಮೆಟ್ಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯನ ಆನಂದವನ್ನ ಒಂದು ನಿನ್ನ ವಿನಾಶಕ್ಕೆ ನಾಂದಿಯನಾಗಿ ಆನಂದವನ್ನ ಒಂದು.
ಆನಂದ ಆನಂದ ನಿಜ ಪರಮಾನಂದ ಆನಂದ. ಕೌರವ ಕುರಿಗಳ ತಪ್ಪಿಸುವೆ, ರಣಗಳು ಅವುಗಳ ಬಲಿ ಕೊಡುವೆ. ಮಾತ ಬೇಡ. ಕೌರವ ಕುರಿಗಳ ತಪ್ಪಿಸುವೆ, ರಣಗಳು ಅವುಗಳ ಬಲಿ ಕೊಡುವೆ. ನೀಡಿ ಅವುಗಳಿಗೆ ಪ್ರತಿಕಾರವನ್ನ ತೀರಿಸುವೆ. ಅರ್ಪಣೆ ನೀಡಿ ಅವುಗಳಿಗೆ ಪ್ರತಿಕಾರವನ್ನ ತೀರಿಸುವೆ. ಆನಂದ ಆನಂದ ನಿಮಗೆ ಪರಮಾನಂದ. ಆನಂದ.